Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ನನ್ನನ್ನು ಯಾರೆನ್ನುತ್ತೀರಿ? ಯೇಸು ಸ್ವಾಮಿ ಏಕಾಂಗಿಯಾಗಿ ಪ್ರಾರ್ಥನೆ ಮಾಡುತ್ತಿದ್ದಾಗ ಶಿಷ್ಯರು ಸಮೀಪದಲ್ಲೇ ಇದ್ದರು. ಜನಸಾಮಾನ್ಯರು ನನ್ನನ್ನು ಯಾರೆನ್ನುತ್ತಾರೆ ಎಂದು ಯೇಸು ಅವರನ್ನು ಪ್ರಶ್ನಿಸಿದರು. ಅದಕ್ಕೆ ಅವರು, ಹಲವರು ತಮ್ಮನ್ನು ಸ್ನಾನಿಕ ಯೋಹಾನ ಎನ್ನುತ್ತಾರೆ, ಕೆಲವರು ಎಲಿಯನು ಎನ್ನುತ್ತಾರೆ, ಮತ್ತೆ ಕೆಲವರು ಪ್ರಾಚೀನ ಪ್ರವಾದಿಗಳಲ್ಲಿ ಒಬ್ಬನು ಮರಳಿ ಜೀವಂತನಾಗಿದ್ದಾನೆ ಎನ್ನುತ್ತಾರೆಂದು ಉತ್ತರವಿತ್ತರು. ಆಗ ಯೇಸು, ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಪುನಃ ಪ್ರಶ್ನಿಸಿದರು. ಅದಕ್ಕೆ ಪೇತ್ರನು, ದೇವರಿಂದ ಅಭಿಷಿಕ್ತರಾದ ಲೋಕೋದ್ಧಾರಕ ತಾವೇ ಎಂದು ಉತ್ತರ ಕೊಟ್ಟನು. ಪ್ರಿಯರೇ, ಯೇಸು ಸ್ವಾಮಿ ಯಾರೆಂದು ನಮಗೆ ವೈಯಕ್ತಿಕ ಪ್ರಕಟಣೆ ಇಲ್ಲದೆ ಹೋದರೆ ನಮಗೆ ನೈಜ ಕ್ರೈಸ್ತರಾಗಿ ದೇವರಿಗೆ ಮಹಿಮೆ ತರುವ ಜೀವನವನ್ನು ಜೀವಿಸಲು ಸಾಧ್ಯವಿಲ್ಲ. ಇಂದು ಅನೇಕರು ಯೇಸುಕ್ರಿಸ್ತರಿಂದ ಪಡೆದ ಭೌತಿಕ ಆಶೀರ್ವಾದಗಳನ್ನು ನೋಡಿ ಇತರರಿಗೆ ಕೆಲಸ ಸಿಕ್ತು, ಮನೆ ಸಿಕ್ತು, ಆಸ್ತಿ ಪ್ರಾಬ್ಲಮ್ ಸರಿಯಾಯಿತು, ಒಳ್ಳೆ ಸಂಗಾತಿ ಸಿಕ್ಕಿದ್ರು, ಮದುವೆ ಆಯಿತು, ಮಕ್ಕಳಾಯಿತು, ಇದನ್ನೆಲ್ಲ ಕೇಳಿ ಯೇಸು ಒಬ್ಬ ಅದ್ಭುತ ಸ್ವರೂಪಿ, ಪವಾಡ ಪುರುಷ, ಯೇಸು ನಮಗೆ ಸಮೃದ್ಧಿ ಸಂಪತ್ತು ಕೊಡುವ ಬ್ಲೆಸ್ಸರ್ ಆಗಿದ್ದಾರೆ, ಈ ರೀತಿ ಮನಸ್ಸಿನ ಇಚ್ಛೆಗಳನ್ನು ಪೂರೈಸುವ ಯೇಸುವನ್ನು ಹುಡುಕಿಕೊಂಡು ಅವರು ಅನೇಕ ಕಡೆಗಳಿಗೆ ಹೋಗ್ತಾರೆ, ಪ್ರಾರ್ಥನೆಗಳಿಗೆ, ಧ್ಯಾನಕೂಟಗಳಿಗೆ ಹೋಗ್ತಾರೆ ಮತ್ತು ಯೇಸುವನ್ನು ಈ ರೀತಿಯಲ್ಲಿ ನೋಡ್ತಾರೆ. ಪ್ರಿಯರೇ, ಸಂತ ಪೇತ್ರರಿಗಾದ ಪ್ರಕಟಣೆ ವೈಯಕ್ತಿಕವಾಗಿ ನಮಗೆ ಮನವರಿಕೆ ಆಗಲೇಬೇಕು. ಈ ಪ್ರಕಟಣೆ ಕೊಡುವವರು ಪಿತ ದೇವರಾಗಿದ್ದಾರೆ. ಯಾರಿಗೆ ಈ ಪ್ರಕಟಣೆ ಕೊಡ್ತಾರೆ? ಮತ್ತಾಯ 11:25ರಲ್ಲಿ, ಪಿತನೇ, ಪರಲೋಕ ಭೂಲೋಕಗಳ ಒಡೆಯನೇ, ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಈ ಸ್ವರ್ಗದ ವಿಷಯಗಳನ್ನು ಮರೆಮಾಡಿ ಮಕ್ಕಳಂಥವರಿಗೆ ನೀವು ಶ್ರುತಪಡಿಸಿದ್ದೀರಿ. ಸಂತ ಪೇತ್ರರಲ್ಲಿ ಮಕ್ಕಳಂಥ ಹೃದಯ, ದೀನ ಹೃದಯ ಮತ್ತು ದೇವರನ್ನು ಅವಲಂಬಿಸುವ ಹೃದಯವಿತ್ತು. ಯೇಸುಕ್ರಿಸ್ತರನ್ನು ಹತ್ತಿರದಿಂದ ನೋಡಿದ ಪೇತ್ರರು ಹಳೆ ಒಡಂಬಡಿಕೆಯ ಪ್ರವಾದಿಯ ಪ್ರವಚನಗಳನ್ನು ಕೂಡ ಅವರು ಅರಿತಿದ್ದರು ಮತ್ತು ದೇವರಿಂದ ಪ್ರೇರಿತರಾಗಿ ತಮ್ಮ ವಿಶ್ವಾಸವನ್ನು ಪ್ರಕಟಿಸುತ್ತಾರೆ. ದೇವರಿಂದಲೇ ಅವರಿಗೆ ಈ ಪ್ರಕಟಣೆ ಸಿಗುತ್ತೆ. ದೇವರಿಂದ ಅಭಿಷಿಕ್ತರಾದ ಲೋಕೋದ್ಧಾರಕ ತಾವೇ. ಇದೊಂದು ವೈಯಕ್ತಿಕ ಉತ್ತರವಾಗಿದೆ. ದೇವರಿಂದ, ಸ್ವರ್ಗದಿಂದ ಯೇಸುಕ್ರಿಸ್ತರು ಬಂದಿದ್ದಾರೆ. ಯೇಸುಕ್ರಿಸ್ತರ ನಿಜವಾದ ಐಡೆಂಟಿಟಿ, ಗುರುತು, ಅವರು ದೇವರ ಪುತ್ರ. ಅವರೊಬ್ಬ ಕೇವಲ ಪ್ರವಾದಿಯಲ್ಲ, ಪ್ರವಾದಿಗಿಂತಲೂ ಮಿಗಿಲಾದವರು, ಅಭಿಷಿಕ್ತ ಲೋಕೋದ್ಧಾರಕ, ಸರ್ವರ ಉದ್ಧಾರಕ್ಕಾಗಿ ದೇವರಿಂದಲೇ ನೇಮಿಸಲ್ಪಟ್ಟವರು. ತಮ್ಮ ಶಿಲುಬೆಯ ಯಾತನೆ, ಮರಣದ ಮುಖಾಂತರ, ಪುನರುತ್ಥಾನದ ಮುಖಾಂತರ ದೇವರೊಂದಿಗೆ ಕಳೆದು ಹೋದ ಸಂಬಂಧವನ್ನು ಮತ್ತು ಆ ಮರುಸಂಧಾನವನ್ನು ಗೊಳಿಸಿದವ ಏಕೈಕ ಮಧ್ಯಸ್ಥರು ಯೇಸು ಕ್ರಿಸ್ತರಾಗಿದ್ದಾರೆ ಎಂಬ ಸತ್ಯ ಪ್ರಕಟಣೆ ಇನ್ನು ನಮ್ಮೆಲ್ಲರಿಗೂ ಆಗಬೇಕು. ಅದಕ್ಕಾಗಿ ನಮ್ಮಲ್ಲಿ ದೀನ ಮನಸ್ಸಿರಬೇಕು, ದೇವರನ್ನು ಅರಿತುಕೊಳ್ಳುವ ಒಂದು ಹೃದಯ ಬೇಕು, ದೇವರನ್ನು ಅವಲಂಬಿಸುವ ಹೃದಯ ಬೇಕು. ಯೇಸು ಕ್ರಿಸ್ತರ ಈ ಸತ್ಯ ಪ್ರಕಟಣೆ ನಮಗಾದಾಗ ನಮ್ಮ ಜೀವನದ ಲಕ್ಷ್ಯ ಬದಲಾಗುತ್ತೆ, ನಮ್ಮ ಜೀವನ ರೂಪಾಂತರವಾಗುತ್ತೆ. ನಿತ್ಯ ಜೀವ ಮತ್ತು ಈ ದೇವರನ್ನು ಅರಿತುಕೊಳ್ಳುವುದೇ ನಮ್ಮ ಆಸೆ, ಬಯಕೆ ಆಗುತ್ತೆ. ನಿರೀಕ್ಷೆಯಿಂದ ಕೂಡಿದ ಯೇಸು ಕ್ರಿಸ್ತರನ್ನು ಪ್ರತಿಬಿಂಬಿಸುವ ನೈಜ ಕ್ರೈಸ್ತರು ನಾವಾಗ್ತೇವೆ. ಆಮೇನ್. Praise the Lord.